ಕರಾವಳಿಯಲ್ಲಿ ಎಳೆನೀರು ಬರದ ಚಾವೆ ಕವಿದಿದೆ. ಹೇರಳ ಸಂಖ್ಯೆಯಲ್ಲಿ ಅಂಗಡಿಗಳು ಬಂದು ಮುಟ್ತಿದ್ದಂತಹ ಎಳೆನೀರು ಹಬ್ಬ ಹರಿದಿನಗಳ ಸಲುವಾಗಿ ಕಳೆದ ಒಂದು ವಾರದಿಂದ ಬಾರದೆ ಎಳೆನೀರಿನ ಅಭಾವ ಕಾಡ್ತಿದೆ. ಬಹುತೇಕ ಹೆಚ್ಚಿನ ಶುಭ ಸಮಾರಂಭ, ನೇಮೋತ್ಸವ, ಗೃಹ ಪ್ರವೇಶ ಇತ್ಯಾದಿ ಶುಭ ಮಂಗಲ ಕಾರ್ಯಗಳಲ್ಲಿ ಬಳಕೆಗೆ ಎಳೆನೀರು ಕೊರತೆ ಕಾಡ್ತಿದೆ. ಊರಿನ ಎಳೆನೀರು ಕೂಡ ಹೆಚ್ಚಿನ ಮಟ್ಟದಲ್ಲಿ ಲಭ್ಯವಾಗ್ತಿಲ್ಲ. ಭದ್ರಾವತಿ, ಚಿಕ್ಕಮಗಳೂರು, ಕೆಆರ್ಪೇಟೆ ಕಡೆಗಳಿಂದ ಕರಾವಳಿಗೆ ಬರ್ತಿದ್ದಂತಹ ಎಳೆನೀರು ಸರಬರಾಜು ಕಡಿತಗೊಂಡಿದೆ. ಕನಿಷ್ಠ ವಾರಕ್ಕೆ 2 ಟ್ರಕ್ ಎಳೆನೀರು ವ್ಯಾಪಾರಿಗಳ ಅಂಗಡಿಗಳಿಗೆ ಬಂದು ತಲುಪ್ತಿತ್ತು. ಅದರೊಂದಿಗೆ ಸ್ಥಳೀಯವಾಗಿ ತೋಟಗಳಲ್ಲಿ ಎಳೆನೀರು ಖರೀದಿಸಿ ಅಂಗಡಿಗಳಲ್ಲಿ ಮಾರಾಟ ಆಗ್ತಿತ್ತು. ಆದ್ರೆ ಇದೀಗ ಒಂದು ವಾರದಿಂದ ಎಳೆನೀರು ಸಮರ್ಪಕವಾಗಿ ಸರಬರಾಜು ಆಗದೆ ಬೊಂಡ ವ್ಯಾಪಾರಿಗಳು ಹಾಗೂ ಖರೀದಿಗಾರರು ಆತಂಕಕ್ಕೀಡಾಗುವಂತಾಗಿದೆ. ಎಳೆನೀರು ವ್ಯಾಪಾರದ ಅಂಗಡಿಗಳು ಬಹುತೇಕ ಮುಚ್ಚಿದೆ. ದೆಹಲಿ ಸಹಿತ ಇತರ ದೂರದ ಪ್ರದೇಶಗಳ ಟ್ರಕ್ ಇಲ್ಲಿ ಹೆಚ್ಚುವರಿ ಬೆಲೆ ತತ್ತು ನೇರ ಖರೀದಿ ಮಾಡ್ತಿರುವುದು ಎಳೆನೀರಿನ ಕೊರತೆಗೆ ಕಾರಣವಾಗಿದೆ. ಮತ್ತೊಂದೆಡೆ ಹೆಚ್ಚಿದ ಬಿಸಿಲಿನ ಬೇಗೆಯಿಂದ ಎಳೆನೀರು ಕುಡಿಯುವವರಿಗೂ ಕಾತರ ಕಾಡ್ತಿದೆ. ಆ ನಿಟ್ಟಿನಲ್ಲಿ ಸ್ಥಳೀಯ ತೋಟಗಾರಿಕೆ ಬೆಳೆಗಾರರು ಹೆಚ್ಚು ಆಸಕ್ತಿ ವಹಿಸಿದಲ್ಲಿ ಸ್ಥಳೀಯವಾಗಿ ಹೆಚ್ಚು ಎಳೆನೀರು ಬಳಕೆಗೆ ಲಭಿಸುವಂತೆ ಅದರಲ್ಲಿ ಇಂತಹ ಸಂದರ್ಭದಲ್ಲಿ ಬಹು ಉಪಯೋಗ ಆಗ್ತದೆ. ಕೆಲ ಎಳೆನೀರು ವ್ಯಾಪಾರಿಗಳು ಬಡ್ಡಿಗೆ ಹಣ ಪಡೆದು ಎಳೆನೀರು ವ್ಯಾಪಾರವನ್ನ ಮಾಡುವ ಪದ್ಧತಿ ಕೂಡ ಇದೆ. ಆದ್ರೂ ಕೂಡ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಎಳೆನೀರು ವ್ಯಾಪಾರಿ ಪ್ರಾಣೇಶ ಹೆಜಮಾಡಿ ಅವರು ತಿಳಿಸಿದ್ದಾರೆ.